ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನದ ಲೆಂತಿ ವಿಡಿಯೋಗಳಿಗೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಇವತ್ತು ವಾಯ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಗಂಡನ ಬರ್ತಡೇ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ, ಕಲ್ಲಹಳ್ಳಿ ಹತ್ರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ವಿಡಿಯೋ ಮಾಡಿರೋದು ಇದು. ಈ ದೇವಸ್ಥಾನಕ್ಕೆ ಜಾತ್ರೆಗೆ ಬರಬೇಕು ಅಂತ ಅಂದ್ಕೊಂಡಿದ್ದೋ. 1ನೇ ತಾರೀಕೆ ಜಾತ್ರೆ ಆಗ್ಬಿಟ್ಟದೆ, ನಮ್ಗೆ ಗೊತ್ತೇ ಇರಲಿಲ್ಲ. 2ನೇ ತಾರೀಕು ನನ್ನ ಗಂಡನ ಬರ್ತಡೇ ಇತ್ತಲ್ಲ, ಹೆಂಗಿದ್ರು ಮನೆ ದೇವರು ಹೋಗಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದು. ಆವಾಗ ಎಲ್ಲ ಜಾತ್ರೆ ಎಲ್ಲ ಮುಗ್ದೋಗಿತ್ತು. ಮಾರನೇ ಸೋಮವಾರ ದಿನ ಏನೂ ಇರಲಿಲ್ಲ, ಫ್ರೀ ಇತ್ತು. ಜನ ರಶ್ ಇರ್ತಾರೆ ಅಂದ್ಕೊಂಡಿದ್ದು, ನಮ್ಗೆ ಈ ರಶ್ಶೇ ಇರಲಿಲ್ಲ. ಏಣ ಕೆಂಚಣ್ಣ ದೇವರಿಗೆ ಮಣೆ ಹಾಕಿ ಓಲೆಪರ ಅಂತ ಮಾಡ್ತಾರಲ್ಲ, ಆ ಥರ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡ್ಕೊಂಡು ಇವರು ಏನೇನು ಹೇಳ್ತಿದ್ರು, ನಾನು ಇಲ್ಲಿಂದ ಈಚೆಗೆ ವಾಯ್ಸ್ ಕೊಡಲ್ಲ, ನೀವೇ ಕೇಳಿಸ್ಕೊಳ್ಳಿ.
ಪರಾಕ್ ಸ್ವಾಮಿ ಪರಾಕು ಬಹು ಪರಾಕು ಹತ್ತು ಪರಾಕು ಚಿತ್ತು ಪರಾಕು ಸ್ವಾಮಿಯ ನಿಜ ಮೂಡಲ ಭಕ್ತನ ಪ್ರೇಮ ಪರಾಕು. ನಾಲ್ಕು ದಿಕ್ಕು ಎಂಟು ಮೂಲೆ, ಎಂಟು ದಿಕ್ಕು 16 ಮೂಲೆ, ದಿಕ್ಕು ದಿಕ್ಕಿಗೂ ಟೋವು ಕಟ್ಟಿ ಟೋವಿನ ಮೇಲೆ ಪೇಟೆ ನಾಡುವಂತ ಸ್ವಾಮಿ ಶ್ರೀಮನ್ನಾರಾಯಣ ಶ್ರೀನಿವಾಸ. ಸಪ್ತಗಿರಿಯ ವಾಸನು ಸಪ್ತಋಷಿದೇಶನು ಸಪ್ತಗಿರಿಯನ್ನಾಸಿ ಸಪ್ತಗಿರಿಯನ್ನೊತ್ತು ಮಲಗಿರುವ ನನ್ನ ಶೇಷ ಶಯನನಾದ ಶ್ರೀನಿವಾಸನು. ಪದ್ಮಾವತಿ ಒಡಗೊಂಡು ನಿಂತಿರುವ ನನ್ನ ಪದ್ಮಾವತಿ ಪ್ರಿಯನು. ಆಕಾಶರಾಜನ ಪುತ್ರಿಯ ಕರಕರ ಹಿಡಿದಿರುವ ನನ್ನ ಶ್ರೀನಿವಾಸನು ಲಕ್ಷ್ಮೀ ನಿವಾಸನು. ಸ್ವಾಮಿ ಶ್ರೀನಿವಾಸನು ಭಕ್ತರ ಮನೆಯ ಆಗಲ ಭಿನ್ನಕ್ಕೆ ಬರುವ ಬಗೆಯೇನೆಂದರೆ ಶ್ರೀಮನ್ನಾರಾಯಣನು ಪಾಪ ವಿನಾಶನದಲ್ಲಿ ಪಾದವನ್ನು ತೊಳೆದು ಆಕಾಶಗಂಗೆಯಲ್ಲಿ ಸ್ವಾಮಿಯು ನಿಂದು ಶ್ರೀಗಂಧ ಪಚ್ಚಕರ್ಪೂರವನ್ನೇ ತೇದು ತಿಲಕವನ್ನೇ ನಾಮವನ್ನೇ ಧರಿಸಿ ಹೂವಿನ ತೈಲವನ್ನು ಸ್ವಾಮಿಯು ನೇಮದಿಂದ ಧರಿಸಿರಲು ಪೀತಾಂಬರವನ್ನು ಧರಿಸು ಕೆಂಪು ರಂಗಿನ ನಾಮವನ್ನೇ ಧರಿಸಿ ಪ್ರಾಣಸ್ವಾಮಿ ಪರಾಕೋ ಗೋಪರಾಕೋ, ಸಪ್ತಗಿರಿಯ ವಾಸನಿಗೆ ಪರಾಕೋ, ಸಪ್ತ ಋಷಿದೇಶನಿಗೆ ಪರಾಕೋ. ಸ್ವಾಮಿ ವಾಕ್ಯ ತೆಗೆದು ಬೋನಾಸಿಗಳನ್ನೇ ಧರಿಸಿ ಸುಂದರಾದ ಗರುಡಾಂಜನೇಯನ್ನೇ ಮೊದಲು ಕರೆದು ಜಯವಿಜಯರನ್ನೇ ಮೊದಲಾಗ ನೇಮಿಸಿ ಸ್ವಾಮಿ ಗರುಡ ವಾಹನವನ್ನೇರಿ ಶ್ರೀದೇವಿ ಭೂದೇವಿ ಸಮೇತನಾಗೆ ಶ್ರೀನಿವಾಸನು ಕಾಲ ಕಾಲಕ್ಕೆ ಕಲ್ಯಾಣವಿಟ್ಟ ನನ್ನ ಕಲ್ಯಾಣ ವೆಂಕಟೇಶ್ವರನು. ಸ್ವಾಮಿಗೆ ಭಕ್ತರು ತುಪ್ಪದ ಕಜ್ಜಾಯವನ್ನೇ ನೇಮಿಸಿರುವರು. ಕಷ್ಟ ಕಾರ್ಪಣ್ಯವನ್ನು ಕಳೆದು ಕಾಸಿನ ಧೂಪ ದೀಪ ನೈವೇದ್ಯವನ್ನ ಸ್ವೀಕರಿಸಲು ಸ್ವಾಮಿ ಭಕ್ತರನ್ನ ನೋಡಲು ದಾಸನ ರೂಪವಂತಾಳಿ ದಾಸನಾಗೆ ವಿಶೇಷನಾಗೆ ನೀಲಮೇಘ ಶ್ಯಾಮನು ನಿಜ ಪರಂಧಾಮನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು ಶ್ರೀಹರಿವಾಸನು ಭಕ್ತರ ಮನೆಯನ್ನ ಪ್ರವೇಶಿಸಿ ದುಃಖ ದುರ್ಮಾರ್ಗಗಳು ದೂರವಾಗಿ ಧೂಪ ಹಾಕಿದವರ ಮನೆಯ ಪಾಪ ವಿಮೋಚನವಾಗಲಿ. ಧೂಪ ದೀಪರಾಜನೇ ಧೂಪ ದೀಪ ನೈವೇದ್ಯವನ್ನ ಸ್ವೀಕರಿಸಿ ಸ್ವಾಮಿ ನಿತ್ಯ ಭಿನ್ನವನ್ನೇ ಸ್ವೀಕರಿಸಿರಲು ಅಯ್ಯ ದಾಸನೇಳಿದ ಮಾತು ಹುಸಿಯಲ್ಲ ಕೇಳ ಮಗನೇ. ಶ್ರೀಹರಿವಾಸನು ಭಕ್ತರ ಮನೆಯನ್ನ ಪ್ರವೇಶಿಸಿ ಅವರಿಗಿರುವ ದುಃಖ ದುರ್ಮಾರ್ಗಗಳು ದೂರವಾಗಿ ಗೋವಿಂದ ಎಂದವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಸ್ವಾಮಿ ಕಾಪಾಡುವನೇ ಪರಮಾತ್ಮನೇ ಜಯ ಗೋವಿಂದ. ಮಹಾಲಕ್ಷ್ಮಿ ಮಹಾಕಾಳಿ ಅಷ್ಟಲಕ್ಷ್ಮಿ ದಾರಿದ್ರ ಲಕ್ಷ್ಮಿಯನ್ನೇ ದೂರ ಮಾಡಿ ಮಹಾಲಕ್ಷ್ಮಿ ಸಮೇತನಾಗೆ ಶ್ರೀನಿವಾಸನು ಕಾಲ ಕಾಲಕ್ಕೆ ಕಲ್ಯಾಣವಿಟ್ಟ ನನ್ನ ಕಲ್ಯಾಣ ವೆಂಕಟೇಶ್ವರನು. ಸ್ವಾಮಿ ಕಲ್ಯಾಣ ವೆಂಕಟೇಶ್ವರನೇ ಪರಮಾತ್ಮನೇ, ನಿನ್ನ ನಂಬಿದ ಭಕ್ತರ ಮನೆಯಲ್ಲಿ ಸದಾ ನೆಲೆಸಿರುವಂತೆ ನಿಂತು ಬೇಡಿಕೊಂಡಿರುವರಪ್ಪ. ಇವರಿಗೆಲ್ಲ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡೋ ಶ್ರೀಮನ್ನಾರಾಯಣ ಪಾದ ಗೋವಿಂದ. ಕೋಟಿ ಬ್ರಹ್ಮಾಂಡ ನಾಯಕನ ಪಾದಾರಿವಗತಿ ಗೋವಿಂದ. ಶ್ರೀನಿವಾಸ ನಿನ್ನ ಪಾದಾರಿವಗತಿ ಗೋವಿಂದ. ಮಂದಾರಗಿರಿಯ ವಾಸ ನಿನ್ನ ಪಾದಾರಿವಗತಿ ಗೋವಿಂದ. ಶನಿವಾರದಯ್ಯ ನಿನ್ನ ಪಾದಾರಿವಗತಿ ಗೋವಿಂದ. ರಾಮ ಉಂಗೆ ತೊತ್ತಯ್ಯ ನಿನ್ನ ಪಾದ ಕಲ್ಪಿತವಾಗಲಿ ಗೋವಿಂದ. ರಾಮಚಂದ್ರಮೂರ್ತಿ ನಿನ್ನ ಪಾದ ಕಲ್ಪಿತವಾಗಲಿ ಗೋವಿಂದ. ಗೋವಿಂದ ಅಂತವರಿಗೆ ಸಂರಕ್ಷಣೆ ಮಾಡು, ಕಾಪಾಡು ಗೋವಿಂದ.
ಶೇಷಾಚಲವಾಸ, ನೀಲಾದ್ರಿವಾಸ, ಗರುಡಾದ್ರಿವಾಸ, ಅಂಜನಾದ್ರಿವಾಸ, ವೃಷಭಾದ್ರಿವಾಸ, ವೆಂಕಟಾದ್ರಿವಾಸ, ದೇವದೇವೋತ್ತಮ, ದೇವತಾ ಸಾರ್ವಭೌಮ, ರಂಗಧಾಮ, ಪರಿಕೋಟಿಧಾಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆದಿ ಮಧ್ಯಾಂತರಂಗ, ಅನಂತವತಾರ, ಶ್ರೀ ಲಕ್ಷ್ಮೀ ರಮಣ ಪಾದಾರವಿಂದಕ್ಕೆ ಗೋವಿಂದ. ಶ್ರೀ ಜಾನಕಿ ರಮಣ ಪಾದಾರವಿಂದಕ್ಕೆ ಗೋವಿಂದ. ಕಲ್ಲಳ್ಳಿಯಪ್ಪ ನಿನ್ ಪಾದಾರವಿಂದಕ್ಕೆ ಗೋವಿಂದ. ಗೋವಿಂದ ಅನ್ನೋರ್ಗೆಲ್ಲ ಒಳ್ಳೇದ್ ಮಾಡಪ್ಪ ಗೋವಿಂದ.